Hello hi friends, Bindu Sunil YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನಾನು ಮಾಡ್ತಿರೋ ಹೊಸ ರೆಸಿಪಿ ಪನೀರ್ ಬಿರಿಯಾನಿ. ಹೋಟೆಲ್ಗಳಲ್ಲಿ ಯಾವ ರೀತಿ ಪನೀರ್ ಬಿರಿಯಾನಿ ಮಾಡ್ತಾರೆ ಅದೇ ರೀತಿ ನಾನು ಮನೇಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈ ರೆಸಿಪಿನ ನೀವು ಯಾವಾಗ ಬೇಕಾದ್ರೂ ಮಾಡ್ಕೋಬೋದು. ಬೆಳಗ್ಗೆ ಟಿಫನ್ಗಾದ್ರು ಮಾಡ್ಕೋಬೋದು, ಇಲ್ಲ ನೈಟ್ ಆದರೂ ಮಾಡ್ಕೋಬೋದು, ಇಲ್ಲ ಯಾವ್ದಾದ್ರು ಫಂಕ್ಷನ್ಗಾದರೂ ಮಾಡ್ಕೋಬೋದು.
ಯಾವ ಟೈಮಲ್ಲಿ ಮಾಡ್ಕೊಂಡು ತಿಂದರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ತುಂಬ ಕಡಿಮೆ ಸಮಯದಲ್ಲಿ ಬೇಗನೆ ಮಾಡುವಂಥ ರೆಸಿಪಿ ಇದು. ಪನೀರ್ ಬಿರಿಯಾನಿ ಮಾಡಲು ಬೇಕಾದ ಇಂಗ್ರೀಡಿಯೆಂಟ್ಸ್. ಫಸ್ಟ್ ಒನ್,
ನೂರೈವತ್ತು ಗ್ರಾಮ್ ಆಗಷ್ಟು ಪನ್ನೀರ್, ಎರಡು ದೊಡ್ಡ ಸೈಜ್ ಈರುಳ್ಳಿ, ಎರಡು ದೊಡ್ಡ ಸೈಜ್ ಟೊಮೊಟೊ. ನಾನು ಫಾರಮ್ ಟೊಮೊಟೊ ತೊಗೊಂಡಿದ್ದೀನಿ, ನಾಟಿ ಟೊಮೊಟೊ ಇದ್ದರೂ ಎರಡೇ ಬಳಸ್ಬೋದು. ಮೆಣಸಿನ್ಕಾಯಿ ಮಧ್ಯಕ್ಕೆ ಪೀಸ್ ಮಾಡಿ ಇಟ್ಟಿಟ್ಕೊಂಡಿದ್ದೀನಿ ಒಂದು ಐದಾರು. ಕ್ಯಾಪ್ಸಿಕಮ್ ಅರ್ಧ, ಪುದೀನ ಸೊಪ್ಪು ಅರ್ಧ ಕಪ್ಪು, ಕೊತ್ತಂಬರಿ ಸೊಪ್ಪು ಅರ್ಧ ಕಪ್ಪು, ಮತ್ತು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಇಲ್ಲ ಅಂದರೆ ಕಸ್ತೂರಿ ಮೆಂತ್ಯನೂ ಹಾಕ್ಕೋಬೋದು. ಮತ್ತು ಅರ್ಧ ಕಪ್ ಬಟಾಣಿ, ಒನ್ ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಬನ್ನಿ ಮತ್ತು ಮಸಾಲೆಗಳು ನೋಡೋಣ. ಖಾರದ ಪುಡಿ ಒನ್ ಟೇಬಲ್ ಸ್ಪೂನ್, ಧನಿಯಾ ಪುಡಿ ಒನ್ ಟೇಬಲ್ ಸ್ಪೂನ್, ಅರಿಶಿನ ಪುಡಿ ಕಾಲು ಚಮಚ, ಗರಂ ಮಸಾಲ ನಾನು ಶಕ್ತಿ ಪ್ರಾಡಕ್ಟ್ ತೊಗೊಂಡಿದ್ದೀನಿ, ನೀವು ಯಾವುದಿರುತ್ತೋ ತೊಗೋಬೋದು, ಒಂದು ಕಾಲು ಟೇಬಲ್ ಸ್ಪೂನ್. ಮತ್ತು ಬಿರಿಯಾನಿ ಮಸಾಲ ನಾನು ತೇಜದ್ದು ಯೂಸ್ ಮಾಡ್ತಿದ್ದೀನಿ, ಯಾವ ಬ್ರ್ಯಾಂಡ್ ಆದರೂ ಸರಿ, ಒಂದು ಟೇಬಲ್ ಸ್ಪೂನು. ಆಮೇಲೆ ಎರಡು, ಮತ್ತು ಚಕ್ಕೆ ಒಂದು, ಸ್ಟಾರು ಒಂದು, ಮತ್ತು ಲವಂಗ ಐದು, ಏಲಕ್ಕಿ ಒಂದು, ಕಲ್ಲು ಹೂವು ಮತ್ತು ಓಂಕಾಳು, ಆಯಲ್ಲು ಟೂ ಟೇಬಲ್ ಸ್ಪೂನ್,
ಮೊಸರು ಹಾಫ್ ಕಪ್,
ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ಮಾಡೋದು ನೋಡ್ಕೊಳ್ಳೋಣ. ಇವಾಗ ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ಪಾತ್ರೆಯಲ್ಲಿ ಮಾಡೋಂಗಿದ್ರೆ ಪಾತ್ರೆಯಲ್ಲೂ ಮಾಡ್ಬೋದು. ಒನ್ ಟೇಬಲ್ ಸ್ಪೂನ್ ಆಯಿಲ್, ಸ್ವಲ್ಪ ಲೈಟಾಗಿ ಪನ್ನೀರನ್ನ ಫಸ್ಟು ಫ್ರೈ ಮಾಡ್ಕೊಬಿಡೋಣ. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಗೋಲ್ಡನ್ ಕಲರ್ ಬರೋ ರೀತಿ ಫ್ರೈ ಮಾಡ್ಕೊಳ್ಳೋಣ. ಇದು ಆಲ್ಮೋಸ್ಟ್ ಆಗೈತೆ ಗೋಲ್ಡನ್ ಕಲರ್. ಸ್ವಲ್ಪ ಗೋಲ್ಡನ್ ಕಲರ್ ಬಂದರೂ ಸಾಕು, ತಳ ಹಿಡಿಯುತ್ತೆ. ನಾನ್ ಸ್ಟಿಕ್ಕಲ್ಲಿ ಮಾಡ್ಕೋಬೋದು ಬೇಕಾದರೆ ನೀವು. ಇದೇ ಕುಕ್ಕರಿಗೆ ನಾವು ಎರಡು ಟೇಬಲ್ ಸ್ಪೂನ್ ಮತ್ತೆ ಎಣ್ಣೆ ಹಾಕೋಣ. ಎಣ್ಣೆ ಎಣ್ಣೆ ಕಾಯ್ದಾದ್ಮೇಲೆ ಪಲಾವ್ ಎಲೆ ಇದೆಲ್ಲ ತೊಗೊಂಡಿದ್ವಲ್ಲ ಅದನ್ನೆಲ್ಲ ಹಾಕೋಣ. ನೆಕ್ಸ್ಟ್ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ ಹಾಕೋಣ.
ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಹಾಕೋಣ. ಮತ್ತು ಕ್ಯಾಪ್ಸಿಕಮ್ ತಗೊಂಡಿದ್ವಲ್ಲ ಅದನ್ನು ಹಾಕೋಣ. ಸ್ವಲ್ಪ ಹಸಿ ವಾಸನೆ ಹೋಗೋ ಗಂಟ ಹುರಿತಿರ್ಬೇಕು. ಒನ್ ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಮತ್ತು ಇದಕ್ಕೇ ಬಟಾಣಿ ಹಾಕೋಣ. ಚೆನ್ನಾಗಿರುತ್ತೆ ಎಣ್ಣೆಲಿ ಫ್ರೈ ಆದರೆ ಬಟಾಣಿ. ಇದಕ್ಕೆ ಟೊಮೊಟೊ ಆ್ಯಡ್ ಮಾಡೋಣ. ಟೊಮೊಟೊ ಸಾಫ್ಟ್ ಫುಲ್ ಸಾಫ್ಟ್ ಆಗೋ ಗಂಟ ಫ್ರೈ ಮಾಡೋಣ. ಇವಾಗ ಸ್ಪೈಸಸ್ ಆ್ಯಡ್ ಮಾಡೋಣ. ಕಾಲು ಚಮಚ ಅರಿಶಿನದ ಪುಡಿ ತಗೊಳ್ಳಿ, ಟೇಬಲ್ ಸ್ಪೂನ್ ಖಾರದ ಪುಡಿ, ಹಾಫ್ ಟೇಬಲ್ ಸ್ಪೂನ್ ಧನಿಯಾ ಪುಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಾಲು ಟೇಬಲ್ ಸ್ಪೂನ್ ಗರಂ ಮಸಾಲ. ಚಕ್ಕೆ ಲವಂಗ ಹಾಕಿರ್ತೀವಲ್ಲ, ಹಂಗಾಗಿ ಸ್ವಲ್ಪ ಗರಂ ಮಸಾಲ ಹಾಕಿದ್ರೆ ಸಾಕು. One table spoon biryani masala. ಇವಾಗ ಇದೆಲ್ಲ ಹಸಿ ವಾಸನೆ ಹೋಗೋ ಥರ ಹುರ್ಕೊಳ್ಳಿ. ಇವಾಗ ಸೊಪ್ಪುಗಳು ಆ್ಯಡ್ ಮಾಡೋಣ. ಫಸ್ಟು ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಮೂರು ಹಾಕ್ಬಿಟ್ಟು ಮಿಕ್ಸ್ ಕೊಡೋಣ. ಮೀಡಿಯಮ್ ಉರಿಲೇ ಹುರ್ಕೋಬೇಕು ನೀವು. ಇದು ಫ್ರೈ ಆಗೈತೆ. ಇವಾಗ ಒಂದು ಎರಡು ಟೇಬಲ್ ಸ್ಪೂನ್ ಮೊಸರು ಆ್ಯಡ್ ಮಾಡೋಣ. ಈಗ ಫ್ರೈ ಮಾಡೋಣ. ಎಣ್ಣೆ ಅಂಶ ಬಿಡೋವರೆಗೂ ಫ್ರೈ ಮಾಡೋಣ. ಯಾಕಂದರೆ ಮಸಾಲೆ ಎಲ್ಲ ಹಸಿ ವಾಸನೆ ಹೋಗಬೇಕಲ್ಲ, ಎಣ್ಣೆ ಅಂಶ ಬಿಟ್ಟು ಅಂದರೆ ಹಸಿ ವಾಸನೆ ಹೋಯ್ತು ಅಂತ ನಿಮ್ಮದು ರೆಸಿಪಿನೂ ಚೆನ್ನಾಗಿ ಬರುತ್ತೆ. ಫ್ರೈ ಆಗೈತೆ, ಇದೆಲ್ಲ ಎಣ್ಣೆ ಬಿಟ್ಟೈತೆ. ಮತ್ತು ನಾವು ಇವಾಗ ನೀರು ಹಾಕೋಣ. ನಾನು ಯಾವ ಲೋಟದಲ್ಲಿ ಅಕ್ಕಿ ತಗೊಂಡಿದ್ನೋ ಅದೇ ಲೋಟದಲ್ಲಿ ನೀರು ಹಾಕ್ಕೊತೀನಿ. ನಾನು ಈ ಲೋಟದಲ್ಲಿ ಒಂದೂವರೆ ಲೋಟ ಅಕ್ಕಿ ತಗೊಂಡಿದ್ದೆ, ಹಂಗಾಗಿ ಮೂರು ಲೋಟ ನೀರು ಹಾಕ್ಕೊತೀನಿ. ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಕುದಿ ಬಂದಾದಮೇಲೆ ಅಕ್ಕಿ ಹಾಕೋಣ. ಉಪ್ಪು ಹಾಕ್ಬಿಟ್ಟು ಇದನ್ನ ಒಂದು ಐದು ನಿಮಿಷ ಕುದಿಯೋಕೆ ಬಿಡೋಣ. ಕುದ್ದಾದ್ಮೇಲೆ ಅಕ್ಕಿ ಹಾಕೋಣ. ಕುದೀತೈತೆ ಇದು. ಕುದಿಬೇಕಾದ್ರೆ ಟೇಸ್ಟ್ ನೋಡ್ಬೋದು. ಉಪ್ಪು ಖಾರ ಕಮ್ಮಿ ಆಗಿದ್ದರೆ ಕಮ್ಮಿ ಆಗಿದ್ದರೆ ಉಪ್ಪು ಹಾಕೋಬೋದು. ಈಗ ಇದಕ್ಕೆ ಅಕ್ಕಿ ಆ್ಯಡ್ ಮಾಡ್ಕೊಳೋಣ. ಆವಾಗಲೇ ನೆನೆಯೋಕೆ ಇಟ್ಟಿದ್ವಲ್ಲ, ಮಿನಿಮಮ್ ಅಂದರೂ ಹದಿನೈದು ನಿಮಿಷ ನೆನೆಬೇಕು. ಕುದೀತಿರೋ ನೀರಿಗೆ ಅಕ್ಕಿ ಆ್ಯಡ್ ಮಾಡ್ಕೊಳೋಣ.
ಅಕ್ಕಿ ಆ್ಯಡ್ ಮಾಡ್ಕೊಂಡ್ವಿ. ತಿರುಗಿಸ್ಕೊಳೋಣ ಸ್ವಲ್ಪ, ಜಾಸ್ತಿ ತಿರುಗ್ಸೋಕೆ ಹೋಗಬೇಡಿ, ಅಕ್ಕಿ ಎಲ್ಲ ಚೂರು ಚೂರು ಆಗಿಬಿಡುತ್ತೆ. ಇದು ಒಂದು ಕುದಿ ಬಂದಾದಮೇಲೆ ಪನ್ನೀರ್ ಆ್ಯಡ್ ಮಾಡ್ಕೊಳೋಣ ನಾವು. ಪಾತ್ರೆಯಲ್ಲೂ ಇದೇ ಪ್ರೊಸೆಸ್ಸು. ಹಿಂಗೆ ಆ್ಯಡ್ ಮಾಡಾದಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಬಿಟ್ಟು ನೀರು ಹಿಂಗ ಗಂಟ ಸ್ವಲ್ಪ ಹೊತ್ತು ಬಿಡಬೇಕು. ಕುಕ್ಕರೆಲ್ಲ ಅಂದರೆ ಎಲ್ಲ ಹಾಕ್ಬಿಟ್ಟು ಎರಡು ವಿಷಲ್ ಹೊಡ್ಸ್ಬೇಕು. ಇವಾಗ ಕುದಿ ಬತ್ತೈತೆ, ಪನ್ನೀರ್ ಆ್ಯಡ್ ಮಾಡ್ಕೊಳೋಣ ನಾವು. ಜಾಸ್ತಿ ತಿರುಗಿಸೋಕೆ ಹೋಗ್ಬೇಡಿ. ಪನ್ನೀರ್ ಆ್ಯಡ್ ಮಾಡಾದಮೇಲೆ ಲಿಡ್ ಕ್ಲೋಸ್ ಮಾಡಿ ಟೂ ವಿಷಲ್ ಬರಬೇಕು. ಇದಕ್ಕೆ ತುಪ್ಪ ಇದ್ದರೆ ತುಪ್ಪ ಆ್ಯಡ್ ಮಾಡ್ಕೋಬೋದು, ನಾನು ತುಪ್ಪ ಆ್ಯಡ್ ಮಾಡ್ತಿಲ್ಲ. ಒಂದು ಐದು ನಿಮಿಷ ಕುದಿಸಿ, ಕುದಿಸಾದ್ಮೇಲೆ ಲಿಡ್ ಕ್ಲೋಸ್ ಮಾಡೋದ್ರಿಂದ ತಳ ಹಿಡಿಯಲ್ಲ, ಬೇಗ ವಿಷಲ್ ಬರುತ್ತೆ. ಇವಾಗ ಕುಕ್ಕರ್ ಮುಚ್ಚಳ ಹಾಕ್ತಿದ್ದೀನಿ. ಇವಾಗ ಇದು ಎರಡು ವಿಷಲ್ ಬರಬೇಕು. ಎರಡು ವಿಷಲ್ ಆಗೈತೆ. ಇದು ಕೂಲ್ ಆಗಕ್ಕೆ ಬಿಡೋಣ, ಒಂದು ಹತ್ತು ನಿಮಿಷ ತೊಗೊಳೋಣ. ಹತ್ತು ನಿಮಿಷ ಆಗೈತೆ, ಆಲ್ಮೋಸ್ಟ್ ವಿಷಲ್ ಬಿಟ್ಟೈತೆ, ಪ್ರೆಷರ್ ಎಲ್ಲ ಹೋಗೈತೆ. ಇವಾಗ ಓಪನ್ ಮಾಡಿ ನೋಡೋಣ ಬನ್ನಿ ಯಾವ ರೀತಿ ಆಗಿರುತ್ತೆ ಅಂತ. ವಾವ್, ಎಷ್ಟು ಕಲರ್ಫುಲ್ಲಾಗಿ ಬಂದೈತೆ ನೋಡಿ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸೈತಲ್ವ. ಇನ್ನು ಟೇಸ್ಟ್ ಯಾವ ರೀತಿ ಇರ್ಬೋದು. ಕಲರ್ಫುಲ್ಲಾಗಿ ಬಂದೈತೆ ಬಿರಿಯಾನಿ. ಮಾಮೂಲಿ ಚಿಕನ್ ಬಿರಿಯಾನಿ ಯಾವ ರೀತಿ ಬರುತ್ತೋ ಅದೇ ಥರ ಬಂದೈತೆ. ರೆಸ್ಟೋರೆಂಟ್ಸ್ಗಳಲ್ಲಿ ಎಲ್ಲ ಯಾವ ರೀತಿ, ಹೋಟೆಲ್ಗಳಲ್ಲಿ ಯಾವ ಥರ ಬರುತ್ತೋ ಅದೇ ಥರ ಬಂದೈತೆ. ಈಗ ಬನ್ನಿ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಮೊಸರು ಬಜ್ಜಿ ಜೊತೆ ಈರುಳ್ಳಿ ಜೊತೆ ತಿಂದರೆ ಟೇಸ್ಟು ಸಖತ್ತಾಗಿರುತ್ತೆ. ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ.
ನೀವು ಕೂಡ ಈ ರೆಸಿಪಿನ ಮನೇಲಿ ಟ್ರೈ ಮಾಡ್ತೀರಲ್ವಾ?
ಮೊಸರು ಬಜ್ಜಿ ಜೊತೆ ಈರುಳ್ಳಿ ಜೊತೆ ತಿಂದರೆ.